ಶ್ರೀರಾಮಪ್ರಭು ಜನಿಸಿದ Ayodya ಕ್ಷೇತ್ರದಿಂದ ನಾವು ಸುಮಾರಾಗಿ 10 ಕಿಲೋಮೀಟರ್ದಿಂದ ಕ್ರಮಿಸಿದರೆ ಫೈಜಾಬಾದ್ನಿಂದ 5 ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಶ್ರೀರಾಮಪ್ರಭು ತಾನು ಅಂತ್ಯಕಾಲದಲ್ಲಿ ಜಲಸಮಾಧಿಯನ್ನು ಹೊಂದಿದಂಥ ಕ್ಷೇತ್ರಕ್ಕೆ ನಾವು ಹೋಗ್ತಾ ಇದ್ದೀವಿ. ಆ ಒಂದು ಕ್ಷೇತ್ರದ ಪ್ರವೇಶ ದ್ವಾರವನ್ನು ಇಲ್ಲಿಂದ ನಾವು ಪ್ರವೇಶ ಮಾಡ್ತಾ Guptar Ghat ಅನ್ನುವಂಥ ಒಂದು ಕ್ಷೇತ್ರ, ಆ ಕ್ಷೇತ್ರದಲ್ಲಿ ಪರಮಾತ್ಮ ತಾನು ಕೊನೆಯ ಅವಧಿಯಲ್ಲಿ ತಾನು ಜಲಸಮಾಧಿಯನ್ನು ತೆಗೆದುಕೊಂಡಂಥ ಕ್ಷೇತ್ರವೇ ಇದು. ತುಂಬ ಒಂದು ಅದ್ಭುತವಾದಂಥ ಒಂದು ಕ್ಷೇತ್ರ ಅಂಥೇಳಿ ವರ್ಣಿಸಬಹುದು. Ayodyaದಿಂದ ಈ ಒಂದು ಸರು ನದಿ ದಂಡೆ ಮೇಲೆ ಸ್ಥಿತವಾದಂತಹ ಈ ಒಂದು ಕ್ಷೇತ್ರದ ಒಂದು ಮೋಕ್ಷದಾಯಿನಿ ಅನ್ನುವಂಥ Ayodyaದಲ್ಲಿ ಒಂದು ಈ ತುಂಬ ಒಂದು ಸುಂದರವಾದಂತಹ ಒಂದು ದೃಶ್ಯವನ್ನು ನಾವು ಇಲ್ಲಿ ನೋಡ್ಕೋಬೋದು. ಇಲ್ಲಿಂದ Ayodyaಯಿಂದ ಪರಮಾತ್ಮ ಇಲ್ಲಿಗೆ ಬಂದು ಇಲ್ಲಿಂದ ತಾನು ಕೊನೆಯ ಒಂದು ವೇಳೆಯನ್ನು, ಕಾಲವನ್ನು ಇಲ್ಲಿಂದ ವೈಕುಂಠಕ್ಕೆ ನಿರ್ಗಮಿಸುತ್ತಾನೆ ಅನ್ನುವಂಥ ಒಂದು ಪರಿಕಲ್ಪನೆ ಈ ಕ್ಷೇತ್ರದಲ್ಲಿ.
ಪರಮಾತ್ಮನ ದಶಾವತಾರದಲ್ಲಿ ರಾಮಾವತಾರ ಬಹಳ ಶ್ರೇಷ್ಠವಾದಂಥ ಅವತಾರ. ಯಾಕಂದ್ರೆ ವಿಷ್ಣು ಅವತಾರ ಪಡೆದುಕೊಂಡು ಬಂದಂಥ ಪರಮಾತ್ಮ ತಾನು Ayodyaಯಲ್ಲಿ ಜನಿಸಿದ. ಪರಮಾತ್ಮನ ಶ್ರೀರಾಮ ಪ್ರಭುವಿನ ಜನ್ಮಸ್ಥಾನ Ayodya, ಶ್ರೀರಾಮನ ಕರ್ಮಭೂಮಿನೂ Ayodya, ಶ್ರೀರಾಮ ಪ್ರಭುವಿನ ಐಕ್ಯಸ್ಥಾನ Ayodya. ಎಷ್ಟು ಶ್ರೇಷ್ಠ ನೋಡಿ. ಪರಮಾತ್ಮ ಇಲ್ಲಿ ಜನ್ಮ ತಾಳಿ ಭಾರತದ ಪೂರ್ತಿ ಎಲ್ಲ ಭಾಗಕ್ಕೆ ಎಲ್ಲ ಭಕ್ತರನ್ನು ಉದ್ಧಾರ ಮಾಡಿ ಕೊನೆಗೆ ಶ್ರೀಲಂಕಾ ತನಕ ಹೋಗಿ ಏನ್ರಿ ನೋಡ್ರಿ, ಒಂದೊಂದು ಪವಾಡಗಳನ್ನ ಮಾಡ್ರಿ. ಆದ್ರೆ ಇಷ್ಟೆಲ್ಲ ಮಾಡಿ ಲಾಸ್ಟ್ Ayodyaಕ್ಕೆ ಮರಳಿ ಬಂದಾಗ ಎಲ್ಲರಿಗೂ ಸಾಮಾನ್ಯವಾಗಿ ರಾಮಾಯಣ ಎಲ್ಲ ಗುರ್ತೈತಿ. ಆದ್ರೆ ಎಲ್ಲ ಮುಗಿದ ತಕ್ಷಣ ರಾಮಪ್ರಭು ಏನ್ ಮಾಡಿದಂದ್ರ ವಶಿಷ್ಠ ಗುರುಗಳ ತಲೆ ಹೋದ. ವಶಿಷ್ಠ ಗುರುಗಳ ಹತ್ರ ಹೋಗಿ ಏನ್ ಕೇಳಿದ, ಗುರುಗಳ ಇನ್ನ ಸಾಕು, ನನ್ನ ಕರ್ತವ್ಯಗಳೆಲ್ಲ ಮುಗಿದು ಇನ್ನು ನನಗ ವೈಕುಂಠ ಹೋಗ್ಲಿಕ್ಕೆ ನನಗೊಂದ ಅನುಮತಿ ಕೊಡು. ನೋಡ್ರಿ, ಪರಮಾತ್ಮ ಸಾಕ್ಷಾತ್ ತಾನೇ ಅವತಾರವನ್ನು ತಾಳ್ಕೊಂಡು ಬಂದ್ರು ಇಲ್ಲಿ ಗುರುವಿನ ಮುಖಾಂತರನೇ ತನ್ನ ಮೋಕ್ಷವನ್ನು ಪಡ್ಕೊಂಡ ವಿನಃ ತನಗೆ ಆಗ್ಲಿಕ್ಕೆ ಬರುದಿಲ್ಲ. ಅಷ್ಟೇ ಗುರುವಿನ ಶ್ರೇಷ್ಠವಾದಂತ ಇದು ಕರ್ಮಭೂಮಿ. ಅದಕ್ಕಾಗಿ ಆಗ ವಶಿಷ್ಠ ಅಂತಾರ, ಅಲ್ಲ ಪರಮಾತ್ಮ ನೀನೇ ಸ್ವರೂಪ ನನಗೆ ಕೇಳಕತ್ತೀಯಲ್ಲ ಅಂತ ಕೇಳ್ತಾರೆ. ಅವಾಗ ಪರಮಾತ್ಮ ಹೇಳ್ತಾರೆ, ಇಲ್ಲ ನಾನು ಇನ್ನ ಇಲ್ಲ ಸಾಕಿ ಇಲ್ಲಿ ಇದೆ ಅಂತ ನಾನು ವೈಕುಂಠ ಹೋಗಬೇಕಾಗೈತಿ, ನನಗೆ ಅಪ್ಪಣೆ ಮಾಡಂದಾಗ ಈಗ ಹೆಂಗ ನಾವ್ ಕೂತಿದ್ರಲ್ಲ ಹಿಂಗ Ayodya ಜನ ಎಲ್ಲರೂ ಅಲ್ಲಿ ಬಂದು ನಿಂತಿದ್ರು. ರಾಮಪ್ರಭು ಹೇಳೋದು ವಶಿಷ್ಠ ದರ್ಶನ ಆದಾಗ. ಅವಾಗ ವಶಿಷ್ಠರು ಅಂದ್ರು, ಅಲ್ಲಪ್ಪ ನೀ ಜಲಸಮಾಧಿಯನ್ನು ತಗೋಕತ್ತಿಯಲ್ಲ ಯಾಕ, ಸಾಕು ಇಲ್ಲಿ ಬಂದಂತ ಎಲ್ಲ ಕ್ರಿಯೆಗಳನ್ನು ಮುಗಿದ. ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯಾಕಂದ್ರ ರಾಮಾಯಣ ಇಲ್ಲಿಂದ ಪ್ರಾರಂಭವಾಗಿ ಹೇಳಿದ್ರೆ ಬಹಳ ತುಂಬಾ ಇದೆ ಅದು. ಅದಕ್ಕಾಗಿ ಇದನ್ನೆಲ್ಲ ಕೇಳಿದಂತಹ ಇಲ್ಲಿ Ayodya ಎಲ್ಲರೂ ಭಕ್ತರಿದ್ರು. ಮಾರುತಿರಾಯ ಇದ್ದ, ಎಲ್ಲಿ ರಾಮ್ ಇರ್ತಾನಲ್ಲ ಅಲ್ಲೇ ಮಾರುತಿರಾಯ ಇದ್ದೇ ಇರ್ತಾನ. ಅವಾಗ ಮಾರುತಿರಾಯ ಇದ್ದ, ಜಾಂಬುವಂತ ಇದ್ದ, ಏನ್ರಿ ಎಲ್ಲ Ayodya ಎಲ್ಲ ಪುರುಷರಿದ್ರು, ಎಲ್ಲ ಜನ ಇದ್ರು. ಅವಾಗ ಪರಮಾತ್ಮನ ಕೇಳ್ರಿ, ಅಲ್ಲ ನೀವೊಬ್ಬ ಹೊಂಟಿಯಲ್ಲ, ನಿನ್ ಜೋಡಿ ನಮ್ಮನ್ನೂ ಕರ್ಕೊಂಡ್ ಹೋಗಲ್ಲ. ನೋಡ್ರಿ ಎಷ್ಟು ಅವರೊಂದು ಭಕ್ತಿ, ಎಷ್ಟು ಶ್ರದ್ಧೆ ಅವ್ರಿಗೆ. ಅಲ್ಲಿ Ayodhyದ ಎಲ್ಲ ಜನರು ಪ್ರಜೆಗಳು ಎಲ್ಲರೂ ಕೂಡಿ ಶ್ರೀರಾಮ ಪ್ರಭು ಇಲ್ಲಿ ಬಂದ. ಇಲ್ಲಿ ಬಂದ ಇಲ್ಲಿಂದ ಏನ್ ಮಾಡ್ತಾನಂತಂದ್ರೆ ನೋಡ್ರಿ, ಒಂದೊಂದು ಅವತಾರದಲ್ಲಿ ನಾವು ಎಲ್ಲೆಲ್ಲ ಕೃಷ್ಣ ಅವತಾರದಲ್ಲಿ ನೋಡ್ತೀವಿ, ಮತ್ಸ್ಯ ಅವತಾರದಲ್ಲಿ, ಕೂರ್ಮ ಅವತಾರದಲ್ಲಿ, ವರ ಅವತಾರದಲ್ಲಿ ಎಲ್ಲ ನೋಡ್ತೀವಿ. ಆದ್ರೆ ಇಲ್ಲಿ ಪರಮಾತ್ಮ ವೈಕುಂಠಕ್ಕೆ ಹೋಗ್ಬೇಕಾದ್ರೆ ಜಲಸಮಾಧಿನ ಯಾಕ ತಗೊಂಡ ಅಂದ್ರೆ, ಈ ಸರು ನದಿ ಬಹಳ ಶ್ರೇಷ್ಠವಾದಂತ ನದಿ. ಸರು ನದಿ ಬಗ್ಗೆ ಹೇಳ್ಬೇಕಾದ್ರೆ ಸುಮಾರು ಬಹಳ ಅದು ಹಿಮಾಲಯದಿಂದ ಹುಟ್ಟುತ್ತದ, ಯಾಕ ಮಾನಸರೋವರದಿಂದ ಬರ್ತದೆ, ಬಹಳ ಪವಿತ್ರವಾದಂತ ಅದು ನದಿ. ಆದ್ರೆ ಇಲ್ಲಿ ಯಾಕೆ ಪರಮಾತ್ಮ ಜಲಸಮಾಧಿಯನ್ನ ಹೊಂದಿದ ಅಂತಂದ್ರ, ಶೇಷ ಅವತಾರವ ತಾಳಿದಂತಹ ಲಕ್ಷ್ಮಣ ಇದ್ದ. ಲಕ್ಷ್ಮಣ ಏನಾಗಿತ್ತಂದ್ರ ಪರಮಾತ್ಮನಿಗಿಂತ ಮೊದಲೇ ಹೋಗಿ ಏನಾಗಿತ್ತಂದ್ರ ತಾನು ಪಾತಾಳಕ್ಕೆ ಹೋಗ್ಬೇಕಾಗಿತ್ತು. ಯಾಕ ಅವನದು ಕೆಲಸ ಮುಗಿದಿತ್ತು, ಇವನಿಗಿಂತ ಮೊದಲು ಹೋಗಿ ತಯಾರಾಗಿ ನಿಂತು ಬಿಟ್ಟ. ಇಲ್ಲಿ ಲಕ್ಷ್ಮಣ ಏನ್ ಮಾಡಿದಂತಂದ್ರ ಆದಿಶೇಷ ಅವತಾರದಾಗ ತಾಳ್ ನಿಂತ. ಅವಾಗ ಎಲ್ಲರೂ ಬಂದ್ರು, ಎಲ್ಲರನ್ನು ಕರ್ಕೊಂಡು ಹೋದ. ಮಾರುತಿರಾಯ ನಿಂತು ಕೈ ಬಿಟ್ಟಿದ್ದ. ನೋಡ್ರಿ ಎಷ್ಟು ಭಕ್ತಿ, ಶ್ರದ್ಧೆ ಭಕ್ತಿ ಮಾಡಿದಂತ ಮಾರುತಿರಾಯ ಎಲ್ಲ ಜಾಂಬುವಂತ ನಿಂತಿದ್ದ. ಅಷ್ಟಲ್ಲ, ಶ್ರೀಲಂಕಾದಿಂದ ಬಂದಂತಹ ಶ್ರೀರಾಮನ ತಮ್ಮ ಯಾರವರು? ವಿಭೀಷಣ ಮೊದಲಾಗಿ ಬಂದ ಅಳಾಕತ್ತ, ಪರಮಾತ್ಮ ಇನ್ನ ಅಲ್ಲೇರು ನಿನ್ ದರ್ಶನ ಆಗ್ತಿತ್ತು, ಇಲ್ಲಾರು ಬಂದ್ರೆ ಇಲ್ಲಾರು ದರ್ಶನ ಆಕೈತಿ ಅಂದ್ರ ನೀನು ಜಲಸಮಾಧಿಯನ್ನು ಹೊಂಟಿಯಲ್ಲ ಅಂತ ತಿಳ್ಕೊಂಡು ಎಷ್ಟು ದುಃಖ ಮಾಡಾಕತ್ತ. ಯಾಕಿಲ್ಲ, ಇದು ಕರ್ಮಭೂಮಿ, ಇಲ್ಲೆಲ್ಲ ನಾವು ಮಾಡ್ಲೇಬೇಕಾಗ್ತದ. ಅದಕ್ಕಾಗಿ ನೀವೇನ್ ಮಾಡ್ಬೇಕಂದ್ರೆ ಎಲ್ಲರೂ ದುಃಖ ಪಡಬೇಡ್ರಿ. ಆದ್ರೆ ಎಲ್ಲರಿಗೂ ಒಂದೊಂದು ಕೆಲಸ ಹೇಳಿದವ. ಜಾಂಬುವಂತಾಗ ಏನ್ ಹೇಳಿದ ಅಂತಂದ್ರೆ, ಜಾಂಬುವಂತ ಇದು ಕೃತಯುಗ, ತ್ರೇತಾಯುಗದ, ದ್ವಾಪರ ಯುಗದ ಕೃಷ್ಣ ಅವತಾರಕ್ಕೆ ಬರ್ತೈತಿ. ಕೃಷ್ಣ ಅವತಾರವರೆಗೆ ಮಾತ್ರ ನೀ ಇರಬೇಕು. ಕೃಷ್ಣ ಅವತಾರದಲ್ಲಿ ಜಾಂಬುವಂತ, ಹೌದಲ್ಲ?
ಅದೇ ಕೃಷ್ಣಾವತಾರ ಇರುವವರೆಗೆ ನಿನಗಿರ್ಬೇಕು. ಮಾರುತಿರಾಯ ನಿಂತಿದ್ ನಂದ ಅಂತಂದ. ನೀನು ಕಲಿಯುಗ ಮುಗಿಯುವವರೆಗೆ ಬರಂಗಿಲ್ಲ ಅಂತಂದ. ನೋಡ್ರಿ, ನೀನು ಕಲಿಯುಗ ಮುಗಿಯುವವರೆಗೆ ನಿನಗೆ ನನ್ನ ಕಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನೀನು ಏನಂದ್ರೆ ಕಲಿಯುಗದ ಎಲ್ಲರನ್ನು ಉದ್ಧಾರ, ರಾಮ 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 ಅನ್ನುವಂಥ ನಾಮಸ್ಮರಣೆ ಎಲ್ಲರಿಗೂ ಹಚ್ಚಿ ನೀನು ಉದ್ಧಾರ ಮಾಡಬೇಕು.
ಚಿರಂಜೀವಿಯಾಗಿ ಬಂದು.
ನೀ ಚಿರಂಜೀವಿ. ಯಾಕಂದ್ರೆ ಚಿರಂಜೀವಿ ಪದದೊಳಗ ಸರಿ ಯಾವ ಮಾರುತಿರಾಯ ಬರ್ತಾನ ಏನ್ರಿ, ಆಮೇಲೆ ಇನ್ನೂ ನಾಲ್ಕೈದು ಜನ ಬರ್ತಾರೆ. ಇವರು ಚಿರಂಜೀವಿಗಳು. ಸನತ್ ಕುಮಾರರು ಇವರೆಲ್ಲ ಏನದಾರ, ಚಿರಂಜೀವಿಗಳದಾರ. ಅದ್ರ ಲಿಸ್ಟ್ದೊಳಗ ಮಾರುತಿರಾಯ ಕೈ ಮುಗಿದ, ಆಯ್ತು ನಿನ್ನ ಆಜ್ಞೆ ಅಂತಂದ. ಅದಕ್ಕಾಗಿ ಇಲ್ಲಿವರೆಗೆ ಆದರೂ ಎಲ್ಲ ನಾವು ಮಾರುತಿರಾಯ ದೇವಸ್ಥಾನಗಳು ನೋಡ್ಬೋದು. ಈಗ ನಾವು ಮಧ್ಯಾಹ್ನ ನೋಡಕ್ ಹೋಗ್ತೀವಿ ಅಲ್ಲ, ಹನುಮಾನ ಗಡಿಯೊಳಗನು ಮೊದಲಾಗಿ ಪರಮಾತ್ಮ ಅಲ್ಲಿ ಏನ್ ಮಾಡ್ಯಾನ ಅಂದ್ರೆ ಅವನಿಗೆ ಇರ್ಲಿಕ್ಕೆ ಒಂದು ಜಾಗ ಕೊಟ್ಟು ಬಿಟ್ಟಾನ. ಅದು ನಾವು ಮಧ್ಯಾಹ್ನ ನೋಡ್ತೀವಿ. ಆದ್ರ ಇಷ್ಟೆಲ್ಲ ಆಗ್ಕೊಡ್ದ್ರೆ ಜಲ ಸಮಾಧಿಗೆ ತಯಾರಾಗಿ ನಿಂತಿದ್ದ ಇಲ್ಲಿ. ಇಷ್ಟು ಆಗೋಡು ದೇವತೆಗಳು ಮೊದಲಾಗಿ ಪರಮಾತ್ಮನ ವೈಕುಂಠ ಬರುದ ಹಾದಿ ಕಾಕೊಂಡು ನಿಂತಿರ ಅವ್ರು. ಅಲ್ಲಿ ಕಾಲಾಗಿತ್ತು ವೈಕುಂಠ. ಯಾವಾಗ ಇಲ್ಲಿ ಬಂದಿದ್ದನ್ನು ನೋಡಿ ವೈಕುಂಠ ಎಲ್ಲ ಜನರು ಬಂದು ಏನ್ ಮಾಡಿದ್ದಂದ್ರೆ ಇಲ್ಲೇ ಪರಮಾತ್ಮ ಆ ಆದಿಶೇಷನ ರೂಪದಲ್ಲಿ ಇಲ್ಲಿ ಜಲ ಸಮಾಧಿಯನ್ನು ಹೊಂತಾನ ಏನ್ರಿ. ಆದಿಶೇಷನ ಮೇಲೆ ಹೋದಾಗ ಆದಿಶೇಷ ಅಲ್ಲಿ ಇದಾದಾಗ ಭರತ ಶತ್ರುಘ್ನ ಅವರು ನಿಂತಿರ್ತಾರೆ. ಅಣ್ಣ ನಮ್ಮ ಗತಿ ಏನು, ಬರ್ಪ ನೀವು ಅಂತ ತಿಳ್ಕೊಂಡು ಎಲ್ಲ ಜನರನ್ನು ಉದ್ಧಾರ ಮಾಡಿದಂತ ಒಂದು ಪುಣ್ಯಕ್ಷೇತ್ರ ಯಾವುದಪ್ಪ ಅಂತಂದ್ರೆ ಇದು ಯಾವುದು? ಗುಪ್ತಾರ ಘಾಟ್. ಗುಪ್ತಾರ ಘಾಟ್.
ಗುಪ್ತ ಹರಿ ಚಕ್ರ ಹರಿ.
ಗುಪ್ತ ಇಲ್ಲಿ ಏನಾಗೈತೆ ಅಂದ್ರೆ ಪರಮಾತ್ಮನೇ ಗುಪ್ತವಾಗಿದ್ದಾನ. ಯಾವುದು ಸರು ನದಿ ಒಳಗ. ಇಂಥ ಪುಣ್ಯಕ್ಷೇತ್ರ ಇದು ದರ್ಶನ ಆಗೋದು ಬಹಳ ದುರ್ಲಭ. ಯಾಕಂದ್ರೆ ಎಲ್ಲ ದರ್ಶನ ಆಗ್ಬೋದು. ಈಗ ನಾವು ಮಕ್ಕಾ ನೋಡ್ತೀವಿ ಏನ್ರಿ, ಎಷ್ಟೋ ಮುಸ್ಲಿಂ ಅವು ಕ್ಷೇತ್ರಗಳು ಅವರು ಸಮಾಧಿ ಆಗಿದ್ದ ಜಾಗ. ಆದ್ರೆ ಇವತ್ತಿದ್ದು ಗುಪ್ತಾರ ಘಾಟಿ ಎಷ್ಟೋ ಜನ ಗುರ್ತಿಲ್ಲ ಅದು. ಅಂತ ಒಂದು ಪುಣ್ಯಕ್ಷೇತ್ರ ಇದು. ಇಲ್ಲ ನಾವು ದರ್ಶನ ಮಾಡ್ಕೊಂಡ್ವಲ್ಲ, ನಾವೇ ಭಾಗ್ಯ ಅಂತ.
ಸರು ನದಿ ಅಥವಾ ಗಾಗ್ರಾ ನದಿ ಅಂತೇಳಿ ಕರೆಯುವಂಥ ಒಂದು ಈ ಒಂದು ತೀರ್ಥ ಕ್ಷೇತ್ರವಾದಂತಹ ನದಿಯನ್ನು ನಾವು ನೋಡಿ ಕಣ್ ತುಂಬ್ಕೋಬೋದು. ಇದೇ ಒಂದು ತೀರ್ಥದಲ್ಲಿ ಶ್ರೀ ರಾಮ್ ಪ್ರಭು ಇದರ ಮೂಲಕವಾಗಿ ಇಲ್ಲಿಂದ ಜಲಸಮಾಧಿಯ ತೆಗೆದುಕೊಂಡಂಥ ಕ್ಷೇತ್ರ. ಅದರ ಜೊತೆಗೆ ಇಲ್ಲಿ ಆ ರಾಮಪ್ರಭುನ ಮುಂದೆ ಬರಂಥ ಮಕ್ಕಳೇ ಈ ಒಂದು ಕುಶನು ನಿರ್ಮಾಣ ಮಾಡಿದಂಥ ಒಂದು ಪರಮಾತ್ಮನ ಒಂದು ಇಲ್ಲಿ ಮಂದಿರವನ್ನು ನಾವು ಕಾಣ್ಬೋದು. ಇಲ್ಲಿ ಅರ್ಚಕರಿಂದ ತಮಗೆ ನಮಗೆ ಕೆಲವೊಂದಷ್ಟು ಮಾಹಿತಿ.
भगवान राम धराधाम से जाना हुआ तो भगवान ने ब्रह्मा जी को प्रेरित किया। ब्रह्मा जी ने यमराज को Ayodya भेजा। हम विराट साधु वेश Ayodya पधारे। यहाँ आने पर संदेश दिया भगवान राम को कि आपसे दूत मिलने आया, तो इसी अकबर का दूत। भगवान की आज्ञा हुई, वो गए। गए तो वहाँ उन्होंने कहा, प्रभु हम आपसे कुछ वार्ता करना चाहते हैं, लेकिन हमारी आपकी बात को ना कोई सुने ना कोई देखे, जो सुनेगा या देखेगा उसे आप प्राण देंगे। राम जी ने स्वीकार कर लिया। जब वार्ता के लिए बैठे तो लक्ष्मण जी को पहरे पर किया।
राम और यमराज अपने मूल स्वरूप में बैठे। यमराज ने कहा, प्रभु जो प्रथम सृष्टि सृजन आपने किया तब मुझे बनाया, अब मुझे जो दायित्व दिया गया है और आपने अपना समय जो निश्चित किया त्रेता युग का, वो पूर्ण हो चुका है। अब राम पधारे। उसी बीच दुर्वासा पधारे। दुर्वासा ऋषि ने राम जी से मिलने की इच्छा जताई। लक्ष्मण जी ने कहा आज्ञा नहीं है, तो क्रोधित हुए, बोले श्राप दे देंगे पूरी Ayodya नष्ट हो जाएगी, Ayodya सुरक्षित रहे। लक्ष्मण जी ने अपना स्वीकार कर लिया कि मैं मारा जाऊंगा और वो वार्ता कक्ष में चले गए। जैसे ही यमराज ने कह दिया आपके भाई आए, यमराज अंतर ध्यान हो गए। राम जी ने लक्ष्मण से पूछा किस कारण आना हुआ, बताया दुर्वासा ऋषि आपसे तत्क्षण मिलना चाह रहे हैं। राम जी की आज्ञा हुई।
ಶ್ರೀರಾಮ್ ಪ್ರಭು ಜಲಸಮಾಧಿ ಹೊಂದಿದಂತಹ ಈ ಗುಪ್ತಾರ್ ಘಾಟದ ಕೆಲವೊಂದಷ್ಟು ಶ್ಲೋಕಗಳನ್ನು ಇಲ್ಲಿ ಸುಂದರವಾಗಿ ಒಂದು ನಿರೂಪಿಸಿದ್ದಾರೆ. ಅದನ್ನೇ ನಾವು ನೋಡಿ ಅಲ್ಲಿಂದ ಒಂದು ಕೆಲವೊಂದಷ್ಟು ವಿಚಾರಧಾರೆಗಳನ್ನು ನಾವು ತಿಳಿದುಕೊಂಡಿವಿ. ಭಾಳ ಸುಂದರವಾದಂಥ ಪರಮಾತ್ಮನ ಧ್ಯಾನದ ಒಂದು ಅವಶೇಷಗಳನ್ನು ಇಲ್ಲಿ ನಾವು ನೋಡಲಿಕ್ಕೆ ಸಿಗ್ತದೆ.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಅದನ್ನು ನಾವು ಆ ಒಂದು ಭಾವಭಕ್ತಿಯಿಂದ ತಿಳಿದರೆ ಒಂದು ಸದ್ಗತಿ ಅನ್ನುವಂಥದ್ದು ನಾವು ಇಲ್ಲಿ ತಿಳ್ಕೋಬಹುದು.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಪರಮಾತ್ಮ ಧ್ಯಾನವನ್ನೇ ಮುಖ್ಯ ನಮಗೆ.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಅನ್ನುವಂತಹ ಒಂದು ಘೋಷದೊಂದಿಗೆ ಒಂದು ಇಲ್ಲಿ ಒಂದು ಆನಂದವನ್ನು ಪಡೆದು ನೋಡಿದರೆ
ಜೈ ಶ್ರೀರಾಮ್.
ಸುಪ್ರೀಂ ಕೋರ್ಟ್
ಒಂದು ಸಮಾಧಿ ಸ್ಥಿತಿ ಪ್ರಾಪ್ತವಾಗುವಂಥ ಜ್ಞಾನವನ್ನು ನಾವು ಈ ಒಂದು ಕ್ಷೇತ್ರದಲ್ಲಿ ಪಡ್ಕೋಬೋದು ಅಂತ ಒಂದು ಪ್ರಶಾಂತವಾದಂತಹ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಯಾವುದೇ ಒಂದು ಜನದಟ್ಟಣೆ ಇಲ್ಲ. ಆನಂದ ಪಡುವುದು ಯೋಗಿಗಳಿಗೆ ಮಾತ್ರ ಇಲ್ಲಿ ಒಂದು ಒಂದು ಹೇಳಿ ಮಾಡಿಸಿದಂಥ ಸ್ಥಳವೇ ಅನ್ನುವಂಥದ್ದು ವಿಶೇಷವಾದದ್ದು. ಇಲ್ಲಿ ಸಾಮಾನ್ಯವಾಗಿ ತಪಸ್ವಿಗಳು, ಧ್ಯಾನ ಮಾಡುವವರು ಮಾತ್ರ ಇಲ್ಲಿ ಸಿಗ್ತಾರೆ ಅಂತ ಒಂದು ಕ್ಷೇತ್ರದಲ್ಲಿ ನಾವಿಲ್ಲಿ ನೋಡಬಹುದು. ಅದರ ಜೊತೆಗೆ ಶ್ರೀರಾಮಚಂದ್ರಕ್ಕೆ ಸ್ತುತಿಯನ್ನು ಇಲ್ಲಿ ಸುಂದರವಾಗಿ ಒಂದು ಲಿಪಿಯನ್ನು ಬರೆದಿದ್ದಾರೆ.
ಜೈ ಜೈ ರಾಮ್.
ಆ ಲಿಪಿಯನ್ನು ಓದ್ತಾ ಇಲ್ಲಿ ಆನಂದವನ್ನು ಪಟ್ಟು ಇಲ್ಲಿಂದ ನಾವು ಪರಮಾತ್ಮನನ್ನು ದರ್ಶನ ಮಾಡಿಕೊಂಡು ಇನ್ನು ಹೊರಗಡೆ ಬಂದು ಇನ್ನೂ ಕೆಲವೊಂದಷ್ಟು ಇಲ್ಲಿ ಲಕ್ಷ್ಮಣ ಬಂದಂಥ ಕ್ಷೇತ್ರಗಳಿರ್ಬೋದು.
ಶ್ರೀರಾಮ್ ಜೈ ರಾಮ್ ಜೈ ಜೈ ಶ್ರೀರಾಮ್ ಜೈ ರಾಮ್ ಜೈ ಜೈ
ರಾಮಪ್ರಭು ಕೊನೆಗೆ ಇಲ್ಲಿಗೆ ಬಂದು ಇಲ್ಲಿಂದ ಜಲಸಮಾಧಿಯನ್ನು ಹೋಗಬೇಕಾದ್ರೆ ಇಲ್ಲಿ ಒಂದು ಶಿವನ ಮೂರ್ತಿಯನ್ನು ಸ್ಥಾಪನೆ ಮಾಡಿದರೆ ಇಲ್ಲಿ ಶಿವನ ದರ್ಶನವನ್ನು ಪಡ್ಕೋಬಹುದು. ಬಹಳ ಸುಂದರವಾದಂತಹ ಅದು ಒಂದು ಕ್ಷೇತ್ರವನ್ನು ನಾವು ಇಲ್ಲಿ ಆ ಗುಪ್ತಾರ್ ಘಾಟವನ್ನು ನೋಡ್ಬೋದು. ಆ ಗುಪ್ತಾರ್ ಘಾಟವನ್ನು ನೋಡ್ತಾ
ये वो स्थान है, भगवान राम जी जब 14 वर्ष वनवास काटने के वापस आए, भरत जी जो नंदीग्राम में भरत जी राम जी का चरण पादुका लेके रहते थे, वही चरण पादुका राम जी को पहनाया गया। राम जी का राज तिलक हुआ, राज अभिषेक हुआ। इस धरती पे राम जी 11,500 वर्ष तक राज किए। फिर जब ये कार्यकाल समाप्त हुआ, राम जी Ayodya से पैदल चलकर Ayodya वासियों के साथ भगवान यहाँ पे आए। यहाँ आने के बाद भगवान राम जी एक महीना कल्पवास किए, जो कार्तिक का महीना होता है। फिर राम जी कार्तिक का जब अंतिम पूर्णिमा आया, फिर राम जी यही शिवलिंग है, इनकी पूजा करके इनसे विदा लेके Ayodya वासियों के साथ सरयू नदी से भगवान जब गुप्त हो गए, तब यहाँ का नाम गुप्तार घाट पड़ा। प्रभु राम जी का अंतिम मोक्ष धाम गुप्तार घाट, जहाँ पे आप सब आए दर्शन के लिए। बोलो सियापति रामचंद्र की जय।
ಜೈ. ಅಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಹೋಗ್ತಾನಲ್ಲ, ಅವಾಗ ತನ್ನ ಪಾದಗಳನ್ನು ಎರಡು ಇಲ್ಲೇ ಬಿಟ್ಟು, ಇಲ್ಲಿಂದ ಕೊನೆ ಪರಮಾತ್ಮ ಕಾಲು ಇಲ್ಲಿ ತನ್ನ ಪಾದಕ್ಕೆ ಇಟ್ಟಿದ್ರೆ ಕೊನೆ ಇಲ್ಲಿಂದ ಕೊನೆ ಪಾದ ತನ್ನ ಪಾದಕ್ಕೆ ಇಲ್ಲಿಟ್ಟು ಇಲ್ಲಿಂದ ಪೂರ್ಣ ಜಲಸಮಾಧಿ. ಅದೇ ಪಾದುಕ ದೇವಸ್ಥಾನ. ಶ್ರೀರಾಮ್ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
भगवान राम जी जो 11,000 राज किए, 11,000 राज करने वाला भगवान को परम धाम को जाना हुआ, पूरी प्रजा सहित चल के यहाँ आए भगवान राम जी। जब सरयू जी में प्रवेश करते हैं भगवान राम जी, चक्र है विष्णु भगवान को, वही विमान आता, वही विमान भगवान पूरी प्रजा सहित चक्र है विष्णु भगवान सामने की ओर। राम लक्ष्मण सीता माता, इधर तीनों माता जी हैं, इधर राधा कृष्ण, छोटे छोटे प्रजा है उनके पास शालिग्राम भगवान। नीचे चरण पादुका, ऊपर पूरा राम भगवान।
वो सब शालिग्राम
जी, जी। नीचे भगवान अंतर्ध्यान प्रजा से।
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಶ್ರೀರಾಮ ಪ್ರಭು ಜಲಸಮಾಧಿ ತೆಗೆದುಕೊಂಡಂಥ ಕ್ಷೇತ್ರವೇ ಗುಪ್ತಾರ ಘಾಟ. ಗುಪ್ತಾರ ಘಾಟವನ್ನು ದರ್ಶನವನ್ನು ಪಡೆದುಕೊಂಡು ಶ್ರೀರಾಮ ಜನ್ಮಭೂಮಿ, ಪರಮಾತ್ಮನ ಜನಿಸಿದಂಥ ಒಂದು ಕ್ಷೇತ್ರವೇ ಅಯೋಧ್ಯಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಮುಂದಿನ ಒಂದು ವಿಡಿಯೋದಲ್ಲಿ ರಾಮ ಜನ್ಮ ಭೂಮಿಯ ಬಗ್ಗೆ ವಿಶೇಷವಾದಂಥ ಸಂಚಿಕೆಯನ್ನು ನಾವು ವ್ಯಕ್ತಪಡಿಸೋಣ. ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.
ಲೈಕ್ ಮಾಡಿ
ಧನ್ಯವಾದಗಳು.